ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಿನ್ನೆಯ ದಿನ ಔದುಂಬರ ವೃಕ್ಷದಲ್ಲಿ ನರಸಿಂಹದೇವರು ವಾಸ ಮಾಡ್ತಾರೆ. ಅಂತಹ ಔದುಂಬರದ ಸೇವೆಯನ್ನು ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ ಅಂತ ಹೇಳಿದೆ. ಹಾಗೆ ಈ ಸಂದರ್ಭದಲ್ಲಿ ಒಂದು ವಿಚಾರ, ಇವತ್ತು ಪೌರ್ಣಮಿ, ಬಹಳ ವಿಶೇಷವಾಗಿ ವೈಶಾಖ ಶುದ್ಧ ಪೌರ್ಣಮಿ, ವರ್ಷದ ಎರಡನೇ ಪೌರ್ಣಮಿ ಪೂಜೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಔದುಂಬರ ವೃಕ್ಷದ ಮಹಿಮೆಯನ್ನು ಹೇಳಿದಾಗ ನಾನು ಹೇಳಿದೆ, ನರಸಿಂಹದೇವರಿಗೆ ಔದುಂಬರದ ಹಣ್ಣನ್ನು ಸ್ಪರ್ಶ ಮಾಡಿದ ತಕ್ಷಣ ಅವರ ಕ್ರೋಧ ಆಕ್ರೋಶವೆಲ್ಲ ಕಡಿಮೆ ಆಯಿತು ಅಂತ. ಅಂತಹ ಔದುಂಬರ ವೃಕ್ಷದ ಸೇವೆಯನ್ನು ನಾವು ಮಾಡಿದ್ರೆ ನಮ್ಮ ಋಣ ರೋಗ ದಾರಿದ್ರ್ಯಗಳಾಗಲಿ, ನಮ್ಮ ಎಲ್ಲ ರೀತಿಯಾದ ಬಾಧೆಗಳಾಗಲಿ ನಿವಾರಣೆ ಆಗೋದಿಲ್ವಾ ಅನ್ನೋದನ್ನು ಮೊದಲು ಯೋಚನೆ ಮಾಡಿ. ಅದರ ಜೊತೆಯಲ್ಲಿ ಇವತ್ತಿನಿಂದ ಪ್ರಾರಂಭ ಆಗಿ ವೈಶಾಖ ಶುದ್ಧ ಪೌರ್ಣಮಿ, ಜ್ಯೇಷ್ಠ ಶುದ್ಧ ಪೌರ್ಣಮಿ, ಮುಂದೆ ಬರೋದೇ ಆಷಾಢ ಶುದ್ಧ ಪೌರ್ಣಮಿ, ಗುರು ಪೌರ್ಣಮಿ ಅಂತ ನಿಮಗೆಲ್ಲ ಗೊತ್ತಿದೆ. ಈ ಮೂರು ಪೌರ್ಣಮಿಗಳು ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥದ್ದು, ಉತ್ತರಾಯಣದಲ್ಲಿ ಬರುವಂಥದ್ದು. ಉತ್ತರಾಯಣ ಪ್ರಾರಂಭ ಆಗೋದು ಮಾಘ ಮಾಸ, ಫಾಲ್ಗುಣ ಮಾಸ, ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ. ಆಷಾಢದ ಅರ್ಧ ಭಾಗ, ಪುಷ್ಯ ಮಾಸದ ಅರ್ಧ ಭಾಗ ಸೇರಿರುತ್ತೆ ಇಲ್ಲಿ. ಈ ಅರ್ಧ ಭಾಗದ ಪೌರ್ಣಮಿ ಆಷಾಢ ಮಾಸದಲ್ಲಿ ಬರುವಂತಹದ್ದು ಬಹಳ ವಿಶೇಷವಾಗಿರುವಂತಹ ಗುರು ಪೌರ್ಣಮಿ ಅಂತ ನಿಮಗೆಲ್ಲ ಗೊತ್ತಿದೆ. ಯಾರ್ಯಾರಿಗೆ ಪಿತೃ ಸಂಬಂಧವಾದ ಬಾಧೆಗಳಿದೆ ಅಂದರೆ, ಪಿತೃ ಸಂಬಂಧವಾದ ಬಾಧೆ ಇದೆ ಅಂತ ತಿಳ್ಕೊಳ್ಳೋದು ಹೇಗೆ ಸ್ವಾಮಿ ಅಂತಂದರೆ, ಮನೆಯಲ್ಲಿ ಮಕ್ಕಳು ವಿಪರೀತವಾಗಿ ಹಠ ಮಾಡ್ತಾ ಇದ್ದರೆ, ಮನೆಯಲ್ಲಿ ಇಲ್ಲ ಸಲ್ಲದ ಆರೋಪಗಳು ಬರ್ತಾ ಇದ್ದರೆ, ನೀವು ಮಾಡದೇ ಇರೋ ತಪ್ಪು ನಿಮ್ಮ ತಲೆ ಮೇಲೆ ಬರ್ತಾ ಇದೆ ಅಂತಂದರೆ, ಹಾಗೆ ನಿಮಗೆ ಏನೇ ಕೆಲಸ ಮಾಡಿದ್ರೂ ಕೈಗೆ ಹತ್ತಾ ಇಲ್ಲ, ಬಾಯಿಗೆ ಹತ್ತಾ ಇಲ್ಲ, ಎಷ್ಟು ಕೆಲಸ ಮಾಡ್ತೀನಿ ಸ್ವಾಮಿ, ಏನು ಮಾಡಿದ್ರೂ ನನ್ನ ಕೈಲಿ ದುಡ್ಡು ಉಳಿತಾ ಇಲ್ಲ, ಸಾಲ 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 ಆಗ್ತಾ ಇದೆ, ಪಿತೃದೋಷವೇ ಇದಕ್ಕೆ ಕಾರಣವಾಗುತ್ತೆ. ಇನ್ನು ಮಕ್ಕಳೇ ಆಗ್ತಾ ಇಲ್ಲ, ಬರೀ ಅಬಾರ್ಷನ್ ಆಗ್ತಾ ಇದೆ, ಇದಕ್ಕೆ ಪಿತೃದೋಷವೇ ಕಾರಣವಾಗುತ್ತೆ. ಇಂತಹ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಮೂರು ಪೌರ್ಣಮಿಗಳು ಸತತವಾಗಿ ಯಾರು ಬಂದು ಇಲ್ಲಿ ದತ್ತನ ಸೇವೆಯನ್ನು ಮಾಡ್ತೀರಿ, ಖಂಡಿತವಾಗ್ಲೂ ಮೂರನೇ ಪೌರ್ಣಮಿ ಗುರು ಪೌರ್ಣಮಿಯ ಒಳಗಾಗಿ ನಿಮಗೆ ಆ ಒಂದು ಬಾಧೆಯನ್ನು ನಿವಾರಣೆ ಮಾಡಿಕೊಳ್ಳುವಂತಹ ಒಂದು ಅತ್ಯುನ್ನತವಾದ ಮಾರ್ಗ ದೊರೆಯುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಪೌರ್ಣಮಿ ಪೂಜೆಗೆ ಹೇಗೆ ಬರಬೇಕು? ನಾನು ಊರಲ್ಲಿದ್ದೀನಿ, ಸಾಕಷ್ಟು ಜನ ಕೇಳ್ತಾರೆ, ನಾನು ಊರಲ್ಲಿದ್ದೀನಿ ಸ್ವಾಮಿ, ನನಗೆ ಬರೋಕ್ಕಾಗೋದಿಲ್ಲ. ಡಾಕ್ಟ್ರ ಹತ್ರ ಹೋಗಿ ನಾವು ಔಷಧಿ ತಗೊಂಡಾಗ ಮಾತ್ರ ನಮಗೆ ಕಾಯಿಲೆ ವಾಸಿ ಆಗುತ್ತೆ. ನಾನು ಇಲ್ಲೇ ಕೂತಿದ್ದೀನಿ ಸ್ವಾಮಿ, ಯಾವುದಾದ್ರೂ ಒಂದು ಮಾತ್ರೆ ಹೇಳಿ ಅಂತ ಹೇಳಿದ್ರೆ ತಾತ್ಕಾಲಿಕವಾಗಿ ನಿಮ್ಮ ನೋವು ಕಡಿಮೆ ಆಗೋದಕ್ಕೆ ಒಂದು ಮಾತ್ರೆ ಹೇಳ್ಬೋದು. ಮಾತ್ರೆ ತಗೊಂಡೆ ಸ್ವಾಮಿ, ಸರಿ ಹೋಗ್ಲಿಲ್ಲ ಅಂತಂದರೆ ದಯವಿಟ್ಟು ಬನ್ನಿ, ಸ್ಕ್ಯಾನಿಂಗ್ ಮಾಡ್ತೀವಿ, ಎಕ್ಸ್ರೇ ಮಾಡ್ತೀವಿ, ಇನ್ನೊಂದು ಮತ್ತೊಂದು ಅಂತ ಡಾಕ್ಟ್ರ್ ಹೇಗೆ ಹೇಳ್ತಾರೋ ಹಾಗೆ ಇಲ್ಲಿ ದತ್ತನ ದೃಷ್ಟಿಗೆ ಬೀಳೋದೇ ನಮ್ಮ ಸ್ಕ್ಯಾನಿಂಗು. ಏನು ಸ್ಕ್ಯಾನಿಂಗು ಅಂದರೆ not body scanning, ನಮ್ಮ ಬಾಡಿಯನ್ನು ಸ್ಕ್ಯಾನ್ ಮಾಡೋದಲ್ಲ ದತ್ತ, ನಮ್ಮ ಪೂರ್ವ ಜನ್ಮಗಳನ್ನೆಲ್ಲ ಸ್ಕ್ಯಾನ್ ಮಾಡಿಬಿಡ್ತಾನೆ. ಅದಕ್ಕಾಗಿ ಪೌರ್ಣಮಿಯಲ್ಲಿ ಆ ಒಂದು ಗುರುವಿನ ಶಕ್ತಿ ಅತ್ಯದ್ಭುತವಾಗಿರುತ್ತೆ. ಅದರಲ್ಲಿ dattatreya ರಿಗೆ ಪೌರ್ಣಮಿ ಬಹಳ ವಿಶೇಷ. ಇದು ಯಾಕೆ ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪೌರ್ಣಮಿ ಪೂಜೆಯಲ್ಲಿ ಬಂದಾಗ ಆ ದತ್ತನ ಒಂದು ಶಕ್ತಿ ಭೂಮಿಯಲ್ಲಿ ಪ್ರವಹಿಸ್ತಾ ಇರುತ್ತೆ, ಅತ್ಯದ್ಭುತವಾದ ಶಕ್ತಿಯಾಗಿರುತ್ತೆ. ಅವಾಗ ಸಂಪೂರ್ಣವಾದ ಶಕ್ತಿ ಭೂಮಿಯಲ್ಲಿ ಸಂಚಲನವಾಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ದತ್ತನ ಬಳಿಗೆ ಬಂದಾಗ ಏನು ದತ್ತ ಕಾಣಿಸ್ಬಿಡ್ತಾನ ಅಂತ ಕೇಳಿದ್ರೆ ದತ್ತ ನಮಗೆ ಕಾಣಿಸ್ತಾನೋ ಇಲ್ವೋ ಗೊತ್ತಿಲ್ಲ, ಅದು ಅವರವರ ಭಾವಕ್ಕೆ ಅವರವರ ಭಕ್ತಿಗೆ. ಆದರೆ ದತ್ತನಿಗೆ ನಾವು ಕಾಣಿಸ್ತೀವಿ. ನಾವು ಕೂತ್ಕೊಂಡು ದತ್ತ ಅಂತ ಹೇಳ ಕರೆದ್ರೆ ಸ್ಮರಣ ಮಾತ್ರ ಸಂತುಷ್ಟಾಯ ಅಂತ ಅವನಿಗೆ ಬಿರುದು. ಆ ದತ್ತನನ್ನ ಕರೆದಾಗ ಅವನ ದೃಷ್ಟಿ, ಅವನ ಒಂದು ಕ್ಷೇತ್ರದಲ್ಲಿ ನಾವಿದ್ದಾಗ ಅವನ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಮ್ಮ ಪೂರ್ವ ಜನ್ಮಗಳು ಎಂಬತ್ನಾಲ್ಕು ಲಕ್ಷ ಜನ್ಮ ಆದಮೇಲೆ ಮಾನವ ಜನ್ಮ ಬಂದಿದೆ ಅಂತಾರೆ. ಆ ಎಂಬತ್ನಾಲ್ಕು ಲಕ್ಷ ಜನ್ಮ ಸ್ಕ್ಯಾನ್ ಮಾಡುವಂತಹ ಮಿಷಿನ್ ಯಾವುದೂ ಇರೋದಿಲ್ಲ. ಆ ದತ್ತನ ದೃಷ್ಟಿಯೇ ಮಿಷಿನ್. ನಮ್ಮ ಪೂರ್ವಾರ್ಜಿತವಾದ ಕರ್ಮಗಳೆಲ್ಲ ಸ್ಕ್ಯಾನ್ ಆಗತ್ತೆ. ಬರ್ತಾ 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 ನಮ್ಮ ಕರ್ಮ ಕಳೀತಾ ಕಳೀತಾ ಹೋಗ್ತಾನೆ. ಅದಕ್ಕೆ ಸೇವಾಶ್ರಮ ಅಂತ ಹೇಳಿ ಕರೆದ್ರು ನಮ್ಮ ಗುರುಗಳು ಇದನ್ನು. ಯಾರು ಇಲ್ಲಿ ಬಂದು ಸೇವೆಯನ್ನು ಮಾಡ್ತೀರಿ ಅವರ ಕರ್ಮವನ್ನು ದತ್ತ ಕಳೀತಾನೆ ಅಂತ ಹೇಳಿ ಇಲ್ಲಿ ಸ್ಥಾನವನ್ನು ಮಾಡಿರುವಂಥದ್ದು. ವೃಕ್ಷ, ಔದಂಬರ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಇಂತಹ ಒಂದು ವಿಶೇಷವಾಗಿರುವಂತಹ ಪೌರ್ಣಮಿಯ ಪೂಜೆ ಇವತ್ತು ನಡೀತಾ ಇದೆ. ಪ್ರಾತಃ ಕಾಲದಲ್ಲಿ ದತ್ತನಿಗೆ ಅಭಿಷೇಕಾದಿಗಳನ್ನು ನಡೆದು ಹತ್ತು ಗಂಟೆಗೆ ಸರಿಯಾಗಿ ಪೌರ್ಣಮಿ ಪೂಜಾ ಹೋಮ ಸಂಕಲ್ಪಕ್ಕಾಗಿ ದತ್ತನನ್ನು ಕಲಶದಲ್ಲಿ ಆವಾಹನೆ ಮಾಡಿ ಆ ನಂತರ dattatreya ಮೂಲ ಮಂತ್ರ ಹೋಮದಿಂದ ಹವಿಸ್ಸನ್ನು ಕೊಡಲಾಗುತ್ತೆ ದತ್ತಾತ್ರೇಯರಿಗೆ. ಈ ಸಂದರ್ಭದಲ್ಲಿ ಬರೋರೆಲ್ಲರೂ ಕೂಡ ನಿಮ್ಮ ಕೈಲಾದ ಭಿಕ್ಷೆಯನ್ನು ದತ್ತನಿಗೆ ತಗೋ ತಗೊಂಡು ಬನ್ನಿ. ಏನು ಭಿಕ್ಷೆ? ಅಕ್ಕಿ, ಬೇಳೆ, ಬೆಲ್ಲ, ಎಣ್ಣೆ, ತುಪ್ಪ, ಸಕ್ಕರೆ ಇತ್ಯಾದಿ ಏನು ಪದಾರ್ಥಗಳಿದ್ರೂ ಕೂಡ ನಿಮ್ಮ ಶಕ್ತ್ಯಾನುಸಾರ ತಂದು ದತ್ತನಿಗೆ ಸಂಕಲ್ಪ ಮಾಡಿಕೊಂಡು ಸಮರ್ಪಣೆ ಮಾಡೋದು. ಜೊತೆಯಲ್ಲಿ ದತ್ತನ ಪಾದುಕೆಗಳಿಗೆ ನೂರ ಎಂಟು ನಾಣ್ಯಗಳನ್ನು ಸಮರ್ಪಣೆ ಮಾಡುವಂಥದ್ದು ಬಹಳ ವಿಶೇಷವಾಗಿರುವಂತಹ ಫಲ. ಯಾಕೆ ನೂರ ಎಂಟು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ಇಂತಹ ಒಂದು ನಾಣ್ಯಗಳನ್ನು ಸಮರ್ಪಣೆ ಮಾಡಿ ಹೋಮ ಕಾರ್ಯಕ್ರಮದಲ್ಲಿ ಪೂರ್ಣಾಹುತಿ ನಡೆಯುವಂತಹ ಸಂದರ್ಭದಲ್ಲಿ ಒಂದು ಕೆಂಪು ಬಟ್ಟೆ, ಅದರ ಒಳಗಡೆ ಒಂದು ಒಣ ಕೊಬ್ಬರಿಯ ಒಂದು ಭಾಗ, ಅದರಲ್ಲಿ ಸ್ವಲ್ಪ ತುಪ್ಪ ಮತ್ತು ಡ್ರೈ ಫ್ರೂಟ್ಸು, ಕಲ್ಲು ಸಕ್ಕರೆ, ಬಾದಾಮಿ, ಖರ್ಜೂರ ಮತ್ತು ಗೋಡಂಬಿ, ಇದು ಬಹಳ ಮುಖ್ಯವಾಗಿರಬೇಕು ದತ್ತನಿಗೆ. ನಿಮ್ಮ ಶಕ್ತ್ಯಾನುಸಾರ ಅದನ್ನು ಗಂಟು ಕಟ್ಟಿ ತಂದು ಇಲ್ಲಿ ಪೂರ್ಣಾಹುತಿಯಲ್ಲಿ ಸಮರ್ಪಣೆ ಮಾಡೋದ್ರಿಂದ ಎಲ್ಲ ರೀತಿಯಾದ ಬಾಧೆಗಳನ್ನು ದತ್ತ ನಿವಾರಣೆ ಮಾಡ್ತಾನೆ. ವೈಶಾಖ, ಜ್ಯೇಷ್ಠ ಮತ್ತು ಆಷಾಢ ಪೌರ್ಣಮಿಗಳು ಸತತವಾಗಿ ಬರೋದಕ್ಕೆ ಪ್ರಯತ್ನ ಮಾಡಿ ನಿಮ್ಮ ಸಂಕಷ್ಟಗಳನ್ನೆಲ್ಲವನ್ನು ಕೂಡ ದತ್ತ ನಿವಾರಣೆ ಮಾಡ್ತಾನೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.